We've been waiting for so long. We've been waiting for this time to begin. We ain't
ಆದ್ರೂ ನನ್ನ ಕನಸು ನನ್ಸಾಯ್ತು. ಇದು ಅವರೇ ಏನದಂತೇಳಿ ತೆಗೆದು ನೋಡ್ಲಿಕ್ಕೆ ಹೋಗ್ಯಾರ ಹೆಂಗೋ ಗೊತ್ತಿಲ್ಲ, ಇಷ್ಟು ಇಟ್ಟು ಹರ್ದಿದ್ದೇ ಬಂದೈತಿ.
Emotional damage.
A few moments later.
ನಮಸ್ಕಾರ ರೀ ಎಲ್ಲ ಸಾವ್ಕಾರ ಮಂದಿಗೆ, ಎಲ್ಲರೂ ಹೆಂಗದಿರಿ? ನಾವು ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ನನ್ನ ಖುಷಿಗೆ ಏನು ಕಾರಣ ಅಂತೇಳಿ ನಿಮ್ಗೆ ಥಂಬ್ನೇಲ್ ನೋಡಿ ಗೊತ್ತಾಗಿರ್ತೈತಿ. ಆದರೂ ನೀವು ಮೊದಲಿನ ವಿಡಿಯೋದಾಗ ಏನೋ ತನ್ನಷ್ಟಕ್ಕೆ ತಾನೇ ತೊಗೊಂಡದ ಅಂತೇಳಿ ಅಂದಿದ್ರಲ್ಲ ಅಂತ ಅನ್ಬೋದು ನೀವು. ಅದು ನನಗೆ ಕನ್ಫರ್ಮ್ ಇರಲಿಲ್ಲ, ಯಾಕಂದ್ರೆ ಅದು ಬರೀ ಇದು ಬಂದಿತ್ತು ಅನಿಸ್ತೈತಿ, ಅಂದರೆ ಅಡ್ರೆಸ್ ವೆರಿಫಿಕೇಷನ್ ಬಂದಿತ್ತೇನು, ಹಂಗಾಗಿ ಅದು ಅಡ್ರೆಸ್ ವೆರಿಫಿಕೇಷನ್ ಮಾಡ್ಯಾರ. ನಾ ಏನು ಬರ್ಲಿಕ್ಕಿಲ್ಲ ಗೂಗಲ್ ಆಡ್ಸೆನ್ಸ್ ಪಿನ್ನ ತನ್ನಷ್ಟಕ್ಕೆ ತಾನೇ ತೊಗೊಂಡದತ್ ಮಾಡಿದ್ದೆ, ನನಗೆ ಪಕ್ಕ ಗೊತ್ತಿರಲಿಲ್ಲ, ಆದ್ರೂ ನಿಮ್ಗೆ ಹಾಗೆ ಹೇಳಿದೆ. ಆದ್ರೆ ಈಗ ಬಂದೈತೆ ನೋಡ್ರಿ. ಆದ್ರೆ ನನ್ನ ಕನಸು ನನ್ಸಾಯ್ತು. ಒಂದು ಗೂಗಲ್ ಆಡ್ಸೆನ್ಸ್ ಪಿನ್ ನನ್ನ ಕೈಗೆ ಬಂದು ತಲುಪ್ತಲ್ಲ, ಹೆಂಗಾರ ಐತಿ ನೋಡ್ಬೇಕನ್ನೋದು ಭಾಳ ಕ್ಯೂರಿಯಾಸಿಟಿ ಇತ್ತು. ಗೂಗಲ್ ಆಡ್ಸೆನ್ಸ್ ಪಿನ್ನ ಅಂದ್ರೆ ನೋಡ್ಲಿಕ್ಕೆ ಹೆಂಗಿರ್ತೈತಿ, ನಮ್ಮ ಮನೆತನ ಬರ್ತಲ್ಲ, ಅದು ಎಲ್ಲಿದೋ ಗೊತ್ತಿಲ್ಲ. ಅದು ಎಲ್ಲಿಂದ ಬಂದೈತಿ ಅಂದ್ರೆ ಬಹುಶಃ ಹಾಂ ಮುಂಬೈದಿಂದ ಬಂದೈತಿ, ಅಲ್ಲಿಂದ ಇಲ್ಲಿ ನಮ್ಮ ಮನೆತನ ಬಂದೈತಿ. ಆದ್ರೆ ನಾನು ಇದು ಗೂಗಲ್ ಆಡ್ಸೆನ್ಸ್ ಪಿನ್ ಬರುವಾಗ ಮನ್ಯಾಗ ಇರಲಿಲ್ಲ. ನಾನು ಇದು ಕಾಗ್ದ ಬಂದಾಗ ನಾ ಇಂಡಿಗೆ ಹೋಗಿದ್ದೆ. ಪೋಸ್ಟ್ಮ್ಯಾನ್ ನಂಬರ್ ಐತಿ, ಆದ್ರೆ ಹಚ್ಚಿಲ್ಲ. ಅಡ್ರೆಸ್ ಗೊತ್ತೈತಲ್ಲ, ಹಾಗಾಗಿ ಡೈರೆಕ್ಟಾಗಿ ಬಂದು ಬಾಗಿಲು ಸಂಧ್ಯಾಗ ಸೇರಿಸಿ ಒಗ್ದು ಹೋಗಿಬಿಟ್ಟಾರ. ನಾನು ಬರೋದ್ರಾಗೆ ನೋಡಿ ಆ ಗಾಬರಿ ಆಗಿಬಿಡ್ತು. ಅಲ್ಲ ನಾ ಏನು ಬರ್ಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೆ, ಇದೇನು ಹಿಂಗೆ ಆಡ್ಸೆನ್ಸ್ ಪಿನ್ ಬಂತಲ್ಲ ಅಂತ ಒಮ್ಮೆ ಗಾಬರಿನೇ ಆಯಿತು, ಆಮೇಲೆ ಖುಷಿನೂ ಭಾಳ ಆಯಿತು. ಫೈನಲಾಗಿ ಭಾಳ ಜನ ಕೇಳಾಕತ್ತಿದ್ರಿ ಗೂಗಲ್ ಆಡ್ಸೆನ್ಸ್ ಪಿನ್ ಯಾಕೆ ಬರಲಿಲ್ಲ ಅಂತೇಳಿ. ಆದ್ರೆ ನನಗೆ ಲೇಟ್ ಮಾಡಿ ಬಂತು, ಬರೋದಂತೂ ಬಂತು, ಆದ್ರೆ ಭಾಳ ದಿನ ಐತ್ರಿ, ಭಾಳ ತಡನೇ ಐತೆ ಅನ್ನಿಸ್ತೈತಿ. ಹತ್ತು ಡಾಲರ್ ಆದಮೇಲೆ ಬರ್ತತ್ತ, ಆದ್ರೆ ನನಗೆ ಹತ್ತು ಡಾಲರ್ ಮುಗಿದು ಈಗ ಹದಿನಾರು ಡಾಲರ್ ಆಗ್ಯಾವು. ಇನ್ನು ಹಂಡ್ರೆಡ್ ಡಾಲರ್ ಆಗಿ ಅದು ರೊಕ್ಕ ಎಂದು ಬರ್ತಾವೆ ಗೊತ್ತಿಲ್ಲ. ಹಂಡ್ರೆಡ್ ಡಾಲರ್ ಆಗ್ಬೇಕಂತ ಪೇಮೆಂಟ್ ಬರ್ಲಾಕ ಅದೊಂದು ಬಂತಂದ್ರೆ ಮುಗೀತು. ಆದರೆ ಇದು ವೆರಿಫಿಕೇಷನ್ ಒಂದು ಮಾಡಬೇಕು, ನಾನು ಮಾಡಕ್ಕೆ ಹೋಗಂಗಿಲ್ಲ ರೀ, ಯಾಕಂದರೆ ಎಡ್ವರ್ಟ್ ಕೆಲಸ ಒಂದು ಸಾರಿ ಆದ ಬಳಿಕ ಮತ್ತೆ ಹೊಳ್ಳಿ ಹೊಳ್ಳಿ ಹಂಗೆ ಮಾಡೋಕ್ಕಾಗಂಗಿಲ್ಲ. ಇದನ್ನು ನಾನು ವೆರಿಫಿಕೇಷನ್ ಮಾಡ್ಲಿಕ್ಕೆ ನೋಡಮ್ ಟೆಕ್ ವಿತ್ ಭರತ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ತೀನಿ, ಮಾಡಿಕೊಡ್ತಾರೇನು. ಆಮೇಲೆ ಅದೇ ಈಗಾಗಲೇ ಅಡ್ರೆಸ್ ಎಲ್ಲ ಅವರೇ ಬರ್ದು ಎಂಟ್ರಿ ಮಾಡಿಬಿಟ್ಟಾರ. ಅದೇನು ಪ್ರಾಬ್ಲಮ್ ಆಗೈತೆ ಏನು ಏನಾಗಿತ್ತು ಗೊತ್ತಿಲ್ಲ, ಅದನ್ನು ಎಲ್ಲ ಅವರೇ ಮಾಡಿಕೊಟ್ಟಾರ. ಇದಿಷ್ಟು ವೆರಿಫಿಕೇಷನ್ ಅವರಿಂದಾನೇ ಮಾಡಿಸ್ತೀನಿ. ಭಾಳ ಖುಷಿ ಆಯ್ತು ನನಗೆ ಇದು ಬಂದು. ಇದ್ರಾಗ ಆರು ಆರು ಇರ್ತವೆ, ನಂಗೆ ನಾಲ್ಕು ಇರ್ತವೆ ಗೊತ್ತಿಲ್ಲ. ನಾನು ಬಿಚ್ಚಿ ನೋಡ್ಬೇಕಿನ್ನು, ಬಿಚ್ಚಿ ನೋಡಿಲ್ಲ. ಭಾಳ ಖುಷಿ ಐತಿ. ಆದರೆ ಇದು ನಾನು ಬಿಚ್ಚಿಲ್ಲ, ಇಷ್ಟೆಲ್ಲ ಇಲ್ಲಿ ಕಟ್ಟಾಗೈತಲ್ಲ, ಇದು ಅವರೇ ಏನದಂತೇಳಿ ತೆಗೆದು ನೋಡ್ಲಿಕ್ಕೆ ಹೋಗ್ಯಾರ ಹೆಂಗೋ ಗೊತ್ತಿಲ್ಲ. ಇಷ್ಟು ಇಟ್ಟು ಹರಿದಿದ್ದೇ ಬಂದೈತಿ, ಇಲ್ಲಿ ಮ್ಯಾಗ ಕಟ್ಟಾಗ್ಯದ. ಓಪನ್ ಮಾಡ್ಯಾರ ಅವರೇ, ಪೋಸ್ಟ್ಮ್ಯಾನ್ ಮಾಡ್ಯಾನೋ ಯಾರು ಮಾಡ್ಯಾರೋ ಗೊತ್ತಿಲ್ಲ. ಒಂದು ಸ್ವಲ್ಪ ಓಪನ್ ಮಾಡಿಟ್ಟಾರ. ಆಮೇಲೆ ನೋಡ್ಬೇಕಿದು ಏನೇನಾಗ್ತದೆ. ಒಂದು ಸ್ವಲ್ಪ ದೇವ್ರಿಗೆ ಆಶೀರ್ವಾದ, ದೇವ್ರ ಆಶೀರ್ವಾದ ತೊಗೊಂಡರೆ ಬಿಚ್ತೀನಿ ರೀ, ಹಾಗೆ ಬಿಚ್ಚೋದು ಬೇಡ ಹೆಂಗದಂತೇಳಿ. ಅದ್ರ ಮ್ಯಾಗೆಲ್ಲ ಪೂರ್ತಿ ಕೊಟ್ಟಾರ ಅಡ್ರೆಸ್ ಅದೆಲ್ಲ, ಫೋನ್ ನಂಬರ್ನು ಐತಿ. ಆದ್ರ ಖುಷಿ ಐತ್ರಿ, ಕಡಿಗರ ಬಂತಲ್ಲ, ಹೆಂಗೈತಿ ಅಂತ ನೋಡ್ಬೇಕನ್ನೋದು ಭಾಳ ಆಸೆ ಇತ್ತು. ಬರಲಿಲ್ಲಲ್ಲ ಅಂತೇಳಿ ಹಾಳಾಯಿತು. ಅಂದ್ರೆ ತನ್ನಷ್ಟಕ್ಕೆ ತಾನೇ ತೊಗೊಂತೇನೋದು ನನಗೆ ಬರಲಿಲ್ಲಲ್ಲ ಕೈಯಾಗ, ಹೆಂಗದು ನೋಡ್ಬೇಕಂತ ಆಸೆ ಇತ್ತು, ಬಂತು. ಈಗ ಖುಷಿ ಐತಿ ನನ್ಗೆ.
ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ನಿಮ್ಗೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಹೀಗೆ ನಮ್ಮ ವಿಡಿಯೋಗಳನ್ನು ನೋಡಿರಿ, ಸಪೋರ್ಟ್ ಮಾಡಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿರಿ, ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ. ಆಮೇಲೆ ಶಾರ್ಟ್ ವಿಡಿಯೋಗಳು ಅದಾವು, ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಅಂತೂ ದೇವರ ಕರುಣೆ ತೋರಿಸ್ದ, ಆದ್ರೆ ಲೇಟ್ ಮಾಡಿ ತೋರಿಸಿದ್ರು ದೇವರಂತೂ ನಮ್ಗೆ ಕರುಣೆ ತೋರಿಸ್ದ, ಅದೇ ಭಾಳ ಖುಷಿ ಆಯಿತು. ಇಷ್ಟೆಲ್ಲ ಸಾಧ್ಯ ಆಗಿದ್ದು ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹದಿಂದ. ಹೀಗೆ ನಮ್ಗೆ ಯಾವಾಗಲೂ ಬೆಂಬಲವಾಗಿ ನಿಲ್ರಿ ಅಂತ ಕೇಳ್ಕೊತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ನಮ್ಮ ಜೊತೆ ಇರಲಿ. ಇದೆಲ್ಲ ನೀವು ಕೊಟ್ಟಿರೋ ಪ್ರೀತಿಯಿಂದ ಕಾಳಜಿಯಿಂದನೇ ಇಲ್ಲಿವರೆಗೂ ನಾನು ಗೂಗಲ್ ಆಡ್ಸೆನ್ಸ್ ಪಿನ್ ಬರೋವರೆಗೂ ಬಂದಿದ್ದು. ಹಾಗೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ವಿಡಿಯೋ ವ್ಯೂಸ್ ಅದು ಅಂದ್ರೆ ಡಾಲರು ಜಾಸ್ತಿ ಆಗಿ ಪ್ರತಿ ತಿಂಗಳು ಬರುವಂಗೆ ಆಗಲಿ, ಒಂದು ಹಂಡ್ರೆಡ್ ಡಾಲರೇ ಅದನ್ನು ಆಸೆ ಐತಿ ನಂದು. ಆದಷ್ಟು ಬೇಗ ಕಂಪ್ಲೀಟಾಗಿ ಹಂಡ್ರೆಡ್ ಡಾಲರ್ ಬಂದ ಬಳಿಕ ಮತ್ತು ಅದನ್ನ ವಿಡಿಯೋ ಮಾಡ್ತೀನಿ. ಕಂಟಿನ್ಯೂ ಆಗಿ ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿನಿ, ಕಾರಣಾಂತರಗಳಿಂದ ಹಾಕೋದಾಗಿಲ್ಲ, ಮತ್ತೆ ಇನ್ನು ಮುಂದೆ ಕಂಟಿನ್ಯೂ ಹಾಕ್ತೀನಿ. ಎಲ್ರಿಗೂ ಧನ್ಯವಾದಗಳು, ಮತ್ತೆ ಇನ್ನೊಮ್ಮೆ ಸಿಗ್ತೀನಿ.